ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೇ, ನಿನ್ನ ಜೀವನವನ್ನು ನಿನಗೆ ನೀಡಿರುವೆನು. ಜೀವನವನ್ನು ಸಂಪೂರ್ಣವಾಗಿ ಅನುಭವಿಸು. ಬೇರೆಯವರ ಜೀವನ ಅವರದೇ ಆಗಿರಲಿ. ಚಿಕ್ಕದಾದ ಸಂತೋಷದ ಕ್ಷಣಗಳಾಗಲಿ, ದೊಡ್ಡ ಸಾಧನೆಗಳಾಗಲಿ, ದೇವರಿಗೆ ದಿನವೂ ಕೃತಜ್ಞತೆಯನ್ನು ನೀಡಲು ಮರೆಯಬೇಡ. ನೀನು ಪ್ರಾರಂಭಿಸುವ ಕಾರ್ಯ ನಿನಗೆ ಯಶಸ್ಸನ್ನು ನೀಡುತ್ತದೆ. ಅತಿಯಾಗಿ ಯೋಚಿಸಬೇಡ. ನಿನ್ನ ಕೆಲಸವನ್ನು ನೀನು ಮಾಡು. ನೆನಪಿರಲಿ, ನಿನ್ನ ಕೆಲಸವನ್ನು ಮೌನವಾಗಿ ಮಾಡಿಕೊಂಡು ಬಾ. ಅದೇ ರೀತಿ ನಿನ್ನ ಯಶಸ್ಸಿನಲ್ಲಿ ನಮ್ರತೆ ಇರಲಿ. ಯಶಸ್ಸಿನಲ್ಲಿ ನಮ್ರತೆ ಇದ್ದಾಗ ನಿನ್ನ ಸಾಧನೆ ಮಹಾ ಸಾಧನೆಯಾಗುತ್ತದೆ. ಕೆಲವೊಮ್ಮೆ ನೀನು ನೀಡುವಷ್ಟು ಪ್ರೀತಿ ಎಲ್ಲರೂ ನಿನಗೆ ನೀಡಬೇಕೆಂದಿಲ್ಲ. ಈ ಸತ್ಯವು ಅರ್ಥವಾದ ತಕ್ಷಣವೇ ಸ್ವೀಕರಿಸುವುದೇ ಶಕ್ತಿ. ದುಃಖವಾದರೆ ಆ ದುಃಖವನ್ನು ವ್ಯಕ್ತಪಡಿಸುವುದೂ ಮುಖ್ಯವೇ. ಅದೇ ಸಮಯ ವ್ಯಕ್ತಪಡಿಸುವ ರೀತಿ ನಿನಗೆ ಮತ್ತು ಬೇರೆಯವರಿಗೆ ಹಾನಿಯನ್ನುಂಟು ಮಾಡಬಾರದು. ಬೇರೆಯವರು ಏನೇ ಮಾಡಲಿ, ನೀನು ತನ್ನ ಮೇಲೆ ಪ್ರೀತಿಯನ್ನು ತೋರಿಸು. ತನ್ನ ದೇಹ, ಮನಸ್ಸು ಮತ್ತು ಆತ್ಮಕ್ಕೆ ಕರುಣೆಯನ್ನು ತೋರಿಸು. ನನ್ನ ಮಗುವೇ, ಒಂಟಿಯಾಗಿ ನಿಂತು ಮಾಡುವ ಕಾರ್ಯದಲ್ಲಾಗಲಿ, ನೀನು ಎದುರಿಸುವ ಪರಿಸ್ಥಿತಿಯಾಗಲಿ, ನಾನು ಸದಾ ನಿನ್ನ ಜೊತೆಯೇ ಇದ್ದೇನೆ. ನೀನು ತನ್ನ ಮೇಲೆ ತೋರಿಸುವ ಪ್ರೀತಿ ಬಹಳ ಮುಖ್ಯ. ಅದು ಶ್ರೇಷ್ಠವಾದುದು.
ಎಲ್ಲರ ಅವರವರ ಪಯಣವಿದೆ. ಈ ನಿನ್ನ ಸಾಯಿಗೆ ನಿನ್ನ ಜೀವನವನ್ನು ಒಪ್ಪಿಸು, ಸಂತೋಷವಾಗಿರು. ನಾನಿದ್ದೇನೆ ಎಂದು ತಿಳಿದು ಧೈರ್ಯವಾಗಿರು. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.